Hi, hello my dear viewers, ನಾನು ನಿಮ್ಮ A1Resource for Educate ಚಾನಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, PDO, village accountant, group-C, gpstr, hstr ಮುಂತಾದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾರ್ಯಾರು ತಯಾರಿಯನ್ನು ನಡೆಸ್ತಾ ಇದ್ದೀರೋ, ಸೊ ನಿಮಗೆಲ್ಲ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಕನ್ನಡ ಪದಗಳು ಮತ್ತು ಅವುಗಳ ಅರ್ಥ, ಸೊ ಇವುಗಳನ್ನು ಇವತ್ತಿನಿಂದ ನಾನು ಕೆಲವೊಂದು ವಿಡಿಯೋಗಳಲ್ಲಿ, ಅಂದರೆ ನನ್ನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಸ್ನೇಹಿತರೆ, ಬನ್ನಿ, ಯಾವ ರೀತಿ ಪದಗಳಿರುತ್ತೆ ಮತ್ತು ಅವುಗಳ ಅರ್ಥ ಏನು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅಗಾಡಿ, ಸೊ ಇದರ ಒಂದು ಅರ್ಥ ಅಂತ ಕೇಳಲಾಗಿದೆ. ಅಂದರೆ ಇಲ್ಲಿ ಅಗಾಡಿ ಅಂತ ಹೇಳಿದ್ರೆ ಮುಂಭಾಗ ಅಂತ ಹೇಳಿ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಆ ಗಾಡಿ ನೋಡಿ, ಈ ಬೇಗ ನೆನಪಾಗೋದಿಲ್ಲ, ತುಂಬ ಚಿಕ್ಕದು, ಮೂರೇ ಮೂರು ಅಕ್ಷರಗಳ ಪದ ಆದ್ರೂ ಕೂಡ ಇದರ ಅರ್ಥ ಏನು ಅಂತ ಹೇಳಿದ್ರೆ ಮುಂಭಾಗ ಅಂತ ಹೇಳ್ಬಿಟ್ಟು ಹೇಳ್ಬಹುದಾಗಿರತ್ತೆ. ಸೊ ಅದೇ ರೀತಿಯಾಗಿ ಅಗ್ಗ ಅಂತ ಹೇಳಿದ್ರೆ ಕಡಿಮೆ ಬೆಲೆ, ಮೀನ್ಸ್ ಅಲ್ಪ ಅಥವಾ ಶ್ರೇಷ್ಠತೆ ಅಂತ. ನೋಡಿ, ಇಲ್ಲಿ ಎರಡು ರೀತಿಯಾದಂತಹ ಒಂದು ಪದಗಳಿರೋದನ್ನು ನಾವು ಕಾಣ್ಬೋದು. ಅಂದರೆ ಅಲ್ಪ ಅಂದರೆ ಬಹಳಷ್ಟು ಕಡಿಮೆ ಅಂತ, ಚಿಕ್ಕದು ಅಂತ. ಅದೇ ಶ್ರೇಷ್ಠತೆ ಅಂದರೆ ಗ್ರೇಟರ್ ಅಂತ, ಅಂದರೆ ಬಹಳಷ್ಟು ಹೆಚ್ಚು ಮಹತ್ವವುಳ್ಳದ್ದು ಅಂತ. ಸೊ ಆದ್ರೂ ಕೂಡ ಇಲ್ಲಿ ಇವೆರಡೂ ಕೂಡ ಬಹಳಷ್ಟು ಅಂತರ ಇರುವಂತಹ ಪದಗಳಾದ್ರೂ ಕೂಡ ಅಗ್ಗ ಅನ್ನುವಂತಹ ಒಂದು ಪದಕ್ಕೆ ಅದು ಈ ನಾನಾ ಅರ್ಥಗಳಲ್ಲಿ ಎರಡೂ ಪದಗಳನ್ನು ಕೂಡ ನಾವು ಬಳಸ್ತಾ ಇರೋದನ್ನು ನಾವು ನೋಡಬಹುದಾಗಿರತ್ತೆ. ಅಂದರೆ ಅಗ್ಗ ಕಡಿಮೆ ಬೆಲೆ ಅಂತಲೂ ಕೂಡ ಆಗುತ್ತೆ, ಅಲ್ಪ ಅಂತಲೂ ಕೂಡ ಆಗುತ್ತೆ, ಜೊತೆಗೆ ಶ್ರೇಷ್ಠತೆ ಅನ್ನೋಂಥ ಒಂದು ಪದನೂ ಕೂಡ ಅರ್ಥವನ್ನು ಕೊಡುತ್ತೆ, ಈ ಒಂದು ಪದಕ್ಕೆ ಅರ್ಥ ಕೊಡುತ್ತೆ ಅಂತ ಹೇಳ್ಬಹುದು. ಇನ್ನು ಅದೇ ರೀತಿಯಾಗಿ ಜಸ್ಟ್ ಲಾ ಒಂದು ಸೇರಿಸಿದ್ದಾರೆ ನೋಡಿ, ಅಗ್ಗಲ. ಸೊ ಅಗ್ಗಲ ಅಂತ ಹೇಳಿದ್ರೆ ಅಧಿಕವಾದದ್ದು ಅಂತ. ಅಂದರೆ ಅಗ್ಗಲ, ಅಗ್ಗಲವಾಗಿತ್ತು, ಕಲ್ಲು ಹೇಗಿತ್ತು ಅಂತ ಹೇಳಿದ್ರೆ ಅಗ್ಗಲವಾಗಿತ್ತು ಅಂತ ಹೇಳ್ತೀವಲ್ವ. ಸೊ ಅಂದರೆ ಅಧಿಕವಾದದ್ದು, ಅಧಿಕವಾಗಿತ್ತು ಅಂತ ಈ ಮೂಲಕ ಹೇಳ್ಬಹುದಾಗಿರತ್ತೆ. ಸೊ ಇನ್ನು ನೆಕ್ಸ್ಟ್ ಅಗೆ. ಅಗೆ ಮೀನ್ಸ್ ಮೊಳಕೆ, ಅಗೆ ಇಡು ಅಥವಾ ಅಗೆ ಇಟ್ಟಿದ್ರು ಅಂತ ಹೇಳ್ತಾರೆ. ಮೀನ್ಸ್ ಅಗೆ ಅಂದರೆ ಮೊಳಕೆ, ಮೊಳಕೆ, ಚಿಗುರು, ಅಂಕುರಿಸು ಅಂತಲೂ ಕೂಡ ಆಗುತ್ತೆ. ಅಷ್ಟೇ ಅಲ್ಲ, ಮತ್ತು ಇನ್ನೊಂದೇನಂತ ಹೇಳಿದ್ರೆ ಒಂದು ಪೈರು ಅಂತ ಹೇಳ್ತಾರಲ್ಲ, ಸಸಿಗಳು, ಅಂದರೆ ಬಿತ್ತನೆಗೆ ಯೂಸ್ ಮಾಡಿರ್ತಕ್ಕಂತಹ ಒಂದು ಬೀಜಗಳನ್ನು ಹಗೆಯಲ್ಲಿ ಇಟ್ಟಾಗ ಮೊಳಕೆ ಒಡೆಯುತ್ತೆ. ಸೊ ಆ ರೀತಿಯಾಗಿ ಸಣ್ಣ ಸಣ್ಣದಾಗಿ ಮೊಳಕೆ ಒಡೆದಿರ್ತಕ್ಕಂತಹ ಸಸಿಗಳನ್ನು ಕೂಡ ನಾವು ಹಗೆ ಅಂತೇಳಿ ಕರೆಯಲಾಗುತ್ತೆ. ಅಷ್ಟೇ ಅಲ್ಲ, ಹಗೆ ನೆಲ ಅಗಿ ಅಂತ ಹೇಳ್ತಾರೆ. ನೆಲ ಅಗೆಯೋದು ಅಂದರೆ ತೋಡುವುದು ಅಂತಲೂ ಕೂಡ ಇದಕ್ಕೆ ಇನ್ನೊಂದು ಅರ್ಥ ಬರೋದನ್ನು ನಾವು ಈ ಮೂಲಕ ನೋಡ್ಬೋದಾಗಿರತ್ತೆ. ಸೊ ನೆಕ್ಸ್ಟ್ ವರ್ಡು ಅಗ. ಅಗ ಅಂದರೆ ಬೆಟ್ಟ ಅಂತ ಹೇಳಿ. ನೋಡಿ ಯಾವ ರೀತಿಯಾದಂತಹ ಒಂದು ಪದಗಳಿರುತ್ತೆ ಅಂತ. ಇನ್ನು ನೆಕ್ಸ್ಟು ಅಖಿಲ ಅಂತ. ನಾವು ಈ ಪದವನ್ನು ಬಹಳಷ್ಟು ಅಂದರೆ ದಿನನಿತ್ಯದ ಜೀವನದಲ್ಲಿ ನೋಡ್ತಾನೆ ಇರ್ತೀವಿ. ಅಖಿಲ ಅಂತೇಳಿ, ಅಖಿಲ ಅಂತೇಳಿ, ಅಖಿಲ ಭಾರತ ಮತ್ತು ಅಖಿಲ ವಿದ್ಯಾರ್ಥಿ ಸಂಘ ಮತ್ತು ಅಖಿಲ ಸಾಹಿತಿಗಳ ಸಂಘ, ಅಖಿಲ ಮಹಿಳೆಯರ ಸಂಘ. ಅಂದರೆ ಅಖಿಲ ಅಂತ ಅಂದರೆ ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಬಹಳಷ್ಟು ಕಡೆ ನಾವು ಅದನ್ನು ಯೂಸ್ ಮಾಡ್ತೇವೆ, ಆದರೆ ಆ ವರ್ಡು ಏನು, ಅದು ಏನು ಅರ್ಥ ಕೊಡುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಸೊ ಇದು ಏನು ಅರ್ಥ ಕೊಡುತ್ತೆ ಅಂದರೆ ಇಡಿಯಾದ ಅಂತ, ಅಂದರೆ ಸಂಪೂರ್ಣವಾದಂತಹ ಅಂತ, ಪೂರ್ತಿಯಾದ ಅಂತ ಒಂದು ಅರ್ಥವನ್ನು ಕೊಡುತ್ತೆ ಅಖಿಲ ಅಂತ ಅನ್ನುವಂಥದ್ದು. ಸೊ ನೆಕ್ಸ್ಟು ಅಖಾತ ಅಂತ. ಸೊ ಅಖಾತ ಅಂತ ಹೇಳಿದ್ರೆ ಸರೋವರ ಅಂತ ಹೇಳ್ಬಿಟ್ಟು ಹೇಳಬಹುದು. ಅಖಾತ, ಸೊ ಅಗೆಯದ ಅಂತ ಅಂದರೆ ಅಗೆಯದೇ ರೂಪುಗೊಂಡಿರ್ತಕ್ಕಂತಹ ಒಂದು ಗುಂಡಿ ಅಂತಲೂ ಕೂಡ ಇದು ಆಗುತ್ತೆ. ಅಂದರೆ ಸರೋವರ, ಅಖಾತ ಅಂತ ಹೇಳ್ಬಿಟ್ಟು. ಸೊ ಇನ್ನು ನೆಕ್ಸ್ಟ್ ಪದನ ನೋಡೋದಾದರೆ ಅಗದಿ. ಅಗದಿ ಮೀನ್ಸ್ ಪೂರ್ತಿಯಾಗಿ ಅಂತ ಹೇಳಿ, ಅಂದರೆ ಸಂಪೂರ್ಣವಾದಂತಹದ್ದು ಅಂತ ಇಲ್ಲಿ ಅರ್ಥವನ್ನು ಕೊಡುವಂಥದ್ದನ್ನು ನಾವಿಲ್ಲಿ ನೋಡಬಹುದು, ಅಗದಿ ಅಂತ. ಇನ್ನು ನೆಕ್ಸ್ಟ್ ಅಗತೆ ಮೀನ್ಸ್, ಅಗತೆ ಮೀನ್ಸ್ ತೋಡುವುದು ಅಂತೇಳಿ. ನೋಡಿ, ಆಗಲೇ ನಾನು ಹಗೆ ಅಂತ ಹೇಳಿದೆ. ಹಗೆ ಅಥವಾ ಅಗಿ ಅಂತ ಹೇಳಿದ್ರೆ ತೋಡುವುದು ಆಗುತ್ತೆ, ತೋಡು ಆಗ್ತಿತ್ತು. ಸೊ ಇದು ಅಗೆತೆ ನೋಡಿ, ಒಂದೇ ಒಂದು ಅಕ್ಷರ ಅಂದರೆ ಅಲ್ಲಿ ಹಗೆ ಅಂತ ಇತ್ತು, ಇಲ್ಲಿ ಅಗತೆ ಅಂತ ಇದೆ. ಸೊ ಅಗೆ ಅಂತ ಹೇಳಿದ್ರೆ ತೋಡು, ಅಗತೆ ಅಂತ ಹೇಳಿದ್ರೆ ತೋಡುವುದು ಅಂತ ಹೇಳಿ ಅರ್ಥವನ್ನು ಕೊಡುತ್ತೆ. ಸೊ ಎಕ್ಸಾಮ್ಸ್ಗಳಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಕೆಲವೊಂದು ಪದಗಳು ಗೊತ್ತಿದ್ರೂ ಸಹ ಮಿಸ್ ಮಾಡ್ಕೊಂಡು ಹಾಕುವಂಥ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ 4 ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ. ಆಪ್ಷನ್ಗಳಲ್ಲಿ ಎಲ್ಲ ನಿಯರೆಸ್ಟ್ ಆನ್ಸರ್ಸೇ ಇರುತ್ತೆ. ಸೊ ನಾವು ತುಂಬ ಕೇರ್ಫುಲ್ಲಾಗಿ ಆನ್ಸರ್ಸನ್ನು ಯೋಚನೆ ಮಾಡಿ ಹಾಕಬೇಕಾಗಿರುತ್ತೆ. ಸೊ ಕೆಲವೊಂದು ಎಕ್ಸಾಮ್ಸ್ಗಳಲ್ಲಿ ಮೈನಸ್ ಪಾಯಿಂಟ್ಸ್ಗಳು ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಇವುಗಳನ್ನು. ಅಗಜೆ, ಅಪರ್ಣ. ಸೊ ಅಗಜೆ ಮತ್ತು ಅಪರ್ಣ ಅನ್ನುವ ಎರಡೂ ಪದಗಳಿಗೂ ಕೂಡ ಒಂದೇ ಅರ್ಥ ಬರುವಂಥದ್ದು. ಸೊ ಹಾಗಾಗಿ ನಾನಿಲ್ಲಿ ಎರಡು ಪದಗಳಿಗೆ ಒಂದೇ ಅರ್ಥವನ್ನು ಕೊಡುವಂಥ ಪದಗಳನ್ನು ಒಂದು ಕಡೆ ಬರ್ಕೊಂಡು ಅದಕ್ಕೆ ಏನು ಅರ್ಥ ಅಂತ ಹೇಳೋದಂದರೆ ಪಾರ್ವತಿ ಅಂತ. ಸೊ ಅಪರ್ಣ ಅಥವಾ ಅಪರ್ಣೆ ಅಂತಂದ್ರೂ ಕೂಡ ಅದು ಪಾರ್ವತಿಯ ಇನ್ನೊಂದು ಹೆಸರೇ ಆಗಿರುತ್ತೆ. ಅಗಜೆ ಅಂದ್ರೂ ಕೂಡ ಅದು ಪಾರ್ವತಿ ಅಂತಲೇ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ.
ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ ಅಗಲು. ಸೊ ಅಗಲು ಅಂತ ಹೇಳಿದ್ರೆ ಊಟದ ತಟ್ಟೆ ಅಂತ. ಸೊ ಹಗಲು ಬೇರೆ, ಅಗಲು ಬೇರೆ. ಸೊ ನಾವು ಉಚ್ಚಾರಣೆಗಳಲ್ಲಿ ದಿನವಾಡ ಪದಗಳಲ್ಲಿ ಅಗಲು ಅಗಲು ಅಂತಲೇ ಕರಿತಿರ್ತೀವಿ. ಸೊ ಅಗಲು ಅಲ್ಲ, ಅದು ಹಗಲು. ಹಗಲು ಅಂದರೆ ದಿನ ಅಂತ, ರಾತ್ರಿ ಮೀನ್ಸ್ ನೈಟ್ ಆಗಿರುತ್ತಲ್ವ, ಸೊ ಅದು. ಸೊ ಡೇ ಅನ್ನು ನಾವು ಹಗಲು ಅಂತೇಳಿ ಕರಿತೀವಿ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅಗಲು ಅಂತೇಳಿ ನೋಡಿ, ಅಗಲು ಇದು ಆ, ಇದು ಏನು ಹ್ರಸ್ವಸ್ವರ ಆ ಬಂದಿದೆ ಅಲ್ವಾ, ಸೊ ಹಾಗಾಗಿ ಇದು ಅಗಲು. ಅಗಲು ಅಂತ ಹೇಳಿದ್ರೆ ಊಟದ ತಟ್ಟೆ ಅಂತ ಆಗುತ್ತೆ. ಇನ್ನೊಂದು ಅರ್ಥದಲ್ಲಿ ಬಿಟ್ಟು ಹೋಗು, ಅಗಲಿದ್ರು, ಅಗಲು, ಅಗಲಿದ್ರು ಅಂತ ಹೇಳ್ತಾರೆ ನೋಡಿ. ಅಗಲಿದ್ರು ಅಂದರೆ ಬಿಟ್ಟು ಹೋದರು, ಇಬ್ರು ಕೂಡ ಬೇರ್ಪಟ್ಟರು ಅಂತ ಹೇಳ್ಬೋದು. ಇನ್ನೂ ಒಂದು ಅರ್ಥ ಏನು ಕೊಡುತ್ತೆ ಅಂತ ಹೇಳಿದ್ರೆ ವಿಸ್ತಾರವಾಗು ಅಂತ ಹೇಳಿ, ಅಂದರೆ ವಿಶಾಲವಾಗು, ವಿಸ್ತಾರವಾಗು, ಅಗಲು, ಅಗಲವಾಗು ಅಂತ ಹೇಳ್ತಾರಲ್ಲ, ಅಗಲವಾಗಿತ್ತು ಅಂತ ಅಂದರೆ ವಿಸ್ತಾರವಾಗಿತ್ತು ಅಥವಾ ವಿಶಾಲವಾಗಿತ್ತು ಅಂತ ಹೇಳಿ ಇನ್ನೂ ಕೂಡ ಇದಕ್ಕೆ ಅರ್ಥವನ್ನು ಕೊಡುವಂಥದ್ದಾಗಿರತ್ತೆ. ಇನ್ನು ಅಖಲ್ಯ, ಅಖಲ್ಯ ಮೀನ್ಸ್ ಕೈಲಾಗದವರೋನು, ಕೈಲಾಗದೇ ಇರೋನು ಅಂತ ಹೇಳಿ, ಅಥವಾ ಅಪ್ರಯೋಜಕ, ನಿಷ್ಪ್ರಯೋಜಕ ಅಂತ ಏನು ಕರಿತೀವಿ. ಸೊ ಆ ಒಂದು ಅರ್ಥವನ್ನು ಈ ಒಂದು ಪದಕ್ಕೆ ಮೀನ್ಸ್ ಅಖಲ್ಯ ಅನ್ನುವಂಥ ಪದಕ್ಕೆ ಕೊಡುತ್ತೆ ಅಂತ ಹೇಳ್ಬಹುದಾಗಿರತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ ಅಖರ್ವ. ಅಖರ್ವ ಮೀನ್ಸ್ ಕುಳ್ಳಲ್ಲದ್ದು, ಅಂದರೆ ಕುಳ್ಳಲ್ಲದ್ದು, ಕುಳ್ಳದ ಅಲ್ಲದೆ ಇರುವಂಥದ್ದು, ಉದ್ದವಾಗಿರುವಂತಹದ್ದು ಅಂತ. ಮತ್ತು ಮಹತ್ತಾದದ್ದು ಅಂತ, ಮಹತ್ತಾದ ಅಂತ ಹೇಳಿ ಕೊಡಲಾಗಿದೆ. ಸೊ ಅಂದರೆ ಇಲ್ಲಿ ಅಖರ್ವ ಅಂದರೆ ಕುಳ್ಳಲ್ಲದ್ದು ಅಂದರೆ ತುಂಬ ಎತ್ತರವಾಗಿರ್ತಕ್ಕಂಥದ್ದು ಮತ್ತು ಮಹತ್ತಾದದ್ದು ಅಂತ ಕೂಡ ಇಲ್ಲಿ ನಮಗೆ ಇದರ ಅರ್ಥವನ್ನು ಕೊಡುವಂಥದ್ದನ್ನು ನಾವು ನೋಡಬಹುದಾಗಿರತ್ತೆ. ಸೊ ಇನ್ನು ಅಗುರ್ಬು ಅಂತ ಹೇಳಿ, ಸೊ ಅಗುರ್ಬು ಅಂತ ಹೇಳಿದ್ರೆ ಉಗ್ರತೆ ಅಥವಾ ಸಾಹಸ, ಉಗ್ರತೆ ಮತ್ತು ಸಾಹಸ, ಅತಿಶಯ ಅಂತಲೂ ಕೂಡ ಕರೆಯಲಾಗುತ್ತೆ. ನೋಡಿ, ಇವುಗಳಿಗೆ ಒಂದಕ್ಕೊಂದು ಸಂಬಂಧನೇ ಇಲ್ಲ ಈ ಪದಗಳಿಗೆ. ಉಗ್ರತೆನೇ ಬೇರೆ, ಸಾಹಸನೇ ಬೇರೆ, ಅತಿಶಯನೇ ಬೇರೆ. ಸೊ ಈ ಮೂರೂ ಪದಗಳಿಗೂ ಕೂಡ ಒಂದೇ ಪದವನ್ನು ಯೂಸ್ ಮಾಡಿದ್ದಾರೆ. ಅಂದರೆ ಅಗುರ್ಬು, ಅಗುರ್ಬು ಅಂತ ಹೇಳಿದರೆ ಉಗ್ರತೆ, ಸಾಹಸ ಮತ್ತು ಅತಿಶಯ ಅಂತ ಹೇಳಿ ಮೂರು ಅರ್ಥಗಳನ್ನು ಕೊಡುವುದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಅಂಬುದ, ಅಂಬುದ ಅಂತ ಹೇಳಿದ್ರೆ ಮೋಡ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಅಂಬುದ ಮೋಡ ಅಲ್ವಾ, ಮೋಡ ಅನ್ನು ನಾವು ಅಂಬುದ ಅಂತ ಕರಿತೀವಿ. ಇನ್ನು ಅದು ಮೇಲಿರುತ್ತಲ್ವ, ಸೊ ಹಾಗಾಗಿ ಅಂಬುದ. ಸೊ ಕೆಳಗೆ ಇದ್ದಂಥ ಅಂಬುಜ ಅಂತ ಹೇಳಿದ್ರೆ ನೀರಿನಲ್ಲಿ ಹುಟ್ಟುವಂಥದ್ದು, ನೀರಿನಲ್ಲಿ ಉಗಮವಾಗಿರ್ತಕ್ಕಂಥದ್ದು ಯಾವುದು? ಕಮಲ. ಸೊ ಅದನ್ನು ನಾವು ಅಂಬುಜ ಅಂತ ನಾವು ಕರಿತೇವೆ. ಅದೇ ರೀತಿಯಾಗಿ ಇದು ಅಂಬುದ. ಅಂಬುದ ಅಂದರೆ ಮೋಡ, ಮೇಲಿರ್ತಕ್ಕಂಥದ್ದು, ಮುಗಿಲಿನಲ್ಲಿರ್ತಕ್ಕಂಥದ್ದು, ಗಗನದಲ್ಲಿರ್ತಕ್ಕಂಥದ್ದನ್ನು ನಾವು ಅಂಬುದ ಅಂತೇಳಿ ಕರಿತೇವೆ. ಅಂಬು ಅಂದರೆ ನೀರು ಅಲ್ವಾ? ಸೊ ಇಲ್ಲಿ ದಾ ಸೇರಿಸಿದ್ರೆ ಮೇಲಿರುವಂಥದ್ದು ಅಂಬುದ, ಮೋಡ. ಅದೇ ರೀತಿಯಾಗಿ ಅಂಬುಜ ಅಂತೇಳಿದ್ರೆ ನೀರಿನಲ್ಲಿ ಹುಟ್ಟಿದಂಥದ್ದು, ನೀರಿನಲ್ಲಿ ಹುಟ್ಟಿರ್ತಕ್ಕಂಥದ್ದು ಅಂತ ಹೇಳಿ ಅರ್ಥವನ್ನು ಕೊಡುತ್ತೆ. ನೋಡಿ, ಒಂದೇ ಒಂದು ಪದ, ಸೊ ಒಂದು ಸಾರಿ ಒಂದೇ ಒಂದು ಅಕ್ಷರ, ಈ ಒಂದು ಅಕ್ಷರದಿಂದ ಪದದ ಅರ್ಥನೇ ಬೇರೆ ಆಗುತ್ತೆ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಇನ್ನು ಮುಂದುವರೆದಂತೆ ನೋಡಿದ್ರೆ ಅಂತೆವಾಸಿ ಅಂತೇಳಿ, ಅಂತೇವಾಸಿ ಅಂತ ಹೇಳಿದ್ರೆ ಶಿಷ್ಯ ಅಂತ ಹೇಳಿ, ಮೀನ್ಸ್ ಅಂತೆವಾಸಿ ಮೀನ್ಸ್ ಶಿಷ್ಯ ಅಂತ ಹೇಳಿ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದರೆ ಅಂಜಲಿ. ಅಂಜಲಿ ಅಂತ ಹೇಳಿದ್ರೆ ಏನು? ಬೊಗಸೆ. ಸೊ ಅಂಜಲಿ ಅಂತ ಹೇಳಿದ್ರೆ ಬೊಗಸೆ ಅನ್ನುವಂತಹ ಒಂದು ಅರ್ಥವನ್ನು ಕೊಡೋದನ್ನು ನಾವು ನೋಡಬಹುದಾಗಿರತ್ತೆ. ಅದೇ ರೀತಿಯಾಗಿ ಅಂಜನ ಅಂತ ಹೇಳೋದಾದರೆ ಇಲ್ಲಿ ನೋಡಿ, ಇಲ್ಲಿ ಲಿ ಇದೆ ಅಲ್ವಾ, ಅಲ್ಲಿಗೆ ಜ ಮೀನ್ಸ್ ಅಂಜನ ಅಂತ ಬಂತು ಅಂತ ಹೇಳಿದರೆ ಮುಲಾಮು ಅಥವಾ ಕಾಡಿಗೆ ಅಂತಲೂ ಕೂಡ ಕರೆಯಲಾಗುತ್ತೆ. ಅಂಜನ ಅಂದರೆ ಕಾಡಿಗೆ ಅಥವಾ ಮುಲಾಮು ಅಂತೇಳಿ ಹೇಳಬಹುದು. ಅದೇ ರೀತಿಯಾಗಿ ಅಂಜಲಿ ಅಂತ ಹೇಳಿದರೆ ಬೊಗಸೆ ಅಂತ. ಇನ್ನು ಅಂಜಿಕೆ ಅಂತ ಹೇಳೋದಾದರೆ ಹೆದರಿಕೆ ಅಂತ ಹೇಳಿ ನಾವು ಇದಕ್ಕೆ ಅರ್ಥಗಳನ್ನು ಹೇಳಬಹುದಾಗಿರತ್ತೆ. ಇನ್ನು ಮುಂದುವರೆದಂತೆ ನೋಡೋದಾದರೆ ಅಣಚಿ. ಅಣಚಿ ಅಂತ ಹೇಳಿದ್ರೆ ಏನು? ಸೊ ಹಣಚಿ ಅಂತ ಹೇಳಿದ್ರೆ ಸುಮಂಗಲಿ ಅಥವಾ ಹಣೆಯಲ್ಲಿ ಇಟ್ಟ ಬೊಟ್ಟು ಅಂತೇಳಿ. ಸೊ ಹಣಚಿ ಅಂತ ಹೇಳ್ತಾರೆ ನೋಡಿ, ಹಣಚಿ ಮೀನ್ಸ್ ಬೊಟ್ಟು. ಅಂದರೆ ಸುಮಂಗಲಿಯರು ತಮ್ಮ ಹಣೆಯಲ್ಲಿ ಇಟ್ಕೊಳ್ಳುವಂತಹ ಒಂದು ಬಟ್ಟನ್ನು ನಾವು ಹಣಚಿ ಅಂತ ಹೇಳಿ ಕರೀಬಹುದು, ಕರಿತೀವಿ ಅಂತ ಹೇಳಿ ಹೇಳಬಹುದು. ಇನ್ನು ನೆಕ್ಸ್ಟ್ ಅಣ್ಕೆ, ಸಾರಿ ಆಣ್ಕೆ ಅಲ್ಲ, ಅಣ್ಕೆ. ಅಣ್ಕೆ ಮೀನ್ಸ್ ಲೇಪನ. ಲೇಪನ ಅಂತ ಅಂದರೆ ಏನು? ಹಚ್ಚೋದು. ಸೊ ಲೇಪನವನ್ನು ಹಚ್ಚೋದು ಅಣ್ಕೆ ಅಂತ ಹೇಳಿ ಹೇಳಲಾಗುತ್ತೆ. ಅಣ್ಕೆ ಅಂದರೆ ಲೇಪನ. ಇನ್ನು ಅದೇ ರೀತಿಯಾಗಿ ಅತ್ತರು ನೋಡಿ, ಅತ್ತರು ಅಂತ ಹೇಳಿದ್ರೆ ಅಳುವುದು ಅಂತ ಹೇಳಿ, ಅಂದರೆ ಸ್ಯಾಡ್ನೆಸ್ ಅಂತ ಹೇಳಿ, ಸ್ಯಾರೋ ಅಂತೆಲ್ಲ ಹೇಳ್ತೀವಲ್ವ ನಾವು. ಸೊ ಅದಕ್ಕೆ ಇಲ್ಲಿ ಅತ್ತರು ಅನ್ನುವಂಥದ್ದಕ್ಕೆ ಯಾವ ರೀತಿ ಆದಂತಹ ಅರ್ಥ ಇದೆ ಅಂತೇಳಿ ಅಂದರೆ ಹೂಗಳಿಂದ ಬಟ್ಟೆ ಇಳಿಸಿ ತೆಗೆದಿರ್ತಕ್ಕಂತಹ ಸುಗಂಧ ದ್ರವ್ಯವನ್ನು ನಾವು ಅತ್ತರು ಅಂತ ಹೇಳಿ ಕರಿತೇವೆ. ಅಳೋದು ಅಂದರೆ ಸ್ಯಾರೋ ಅಲ್ಲ, ಬದಲಾಗಿ ಇಲ್ಲಿರ್ತಕ್ಕಂತಹ ಅರ್ಥನೇ ಬೇರೆ. ಸೊ ಹೂಗಳಿಂದ ಬಟ್ಟೆ ಇಳಿಸಿ ತೆಗೆದಿರ್ತಕ್ಕಂತಹ ಸುಗಂಧ ದ್ರವ್ಯವನ್ನು ನಾವು ಅಂದರೆ ಸೆಂಟ್, ಫ್ರಗ್ರೆನ್ಸ್ ಅಂತ ಏನು ಕರಿತೀವಿ, ಸೊ ಇದನ್ನು ನಾವು ಅತ್ತರು ಅಂತೇಳಿ ಕರಿತೀವಿ ಸ್ನೇಹಿತರೆ.
ಇನ್ನು ಅನೇಕಪ ಅಂತ ಹೇಳಿ, ಮೀನ್ಸ್ ಅನೇಕಪ ಅಂತ ಹೇಳಿದ್ರೆ, ಅನೇಕ ಅಂತ ಹೇಳಿದ್ರೆ ಹಲವಾರು, ತುಂಬ, ಒಂದಕ್ಕಿಂತ ಹೆಚ್ಚು ಅಂತ ಹೇಳಿ ಹೇಳ್ಬಹುದು. ಆದರೆ ಇಲ್ಲಿ ಅನೇಕಪ ಅಂತ ಇದೆ ನೋಡಿ, ಇದೊಂದೇ ಒಂದು ಅಕ್ಷರ ಸೇರಿರೋದ್ರಿಂದ ಏನು ಅರ್ಥ ಕೊಡುತ್ತೆ ಅಂತ. ಆನೆ, ಗಜ. ಅನೇಕಪ ಅಂತ ಹೇಳಿದ್ರೆ ಆನೆ ಆಗುತ್ತೆ. ಇಷ್ಟು ದಿನ ನಮಗೆ ಏನು ಗೊತ್ತಿತ್ತು? ಬರೀ ಗಜ, ಕರಿ, ಆನೆ ಮತ್ತು ಇನ್ನೊಂದೇನು ಸುಂದನ ಅನ್ನುವಂತಹ ಒಂದು ಪದ ಇದ್ದರೆ ಅದು ಆನೆ ಅಂತ ಹೇಳಿ ಅನ್ಕೋತಾ ಇದ್ವಿ. ಬಟ್ ಅಂದರೆ ಇವಾಗ ಅನೇಕಪ್ಪ ಅಂತ ಹೇಳಿದ್ರು ಕೂಡ ಏನಾಗುತ್ತೆ? ಆನೆ ಆಗುತ್ತೆ. ಸೊ ಇಲ್ಲಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಪದ ಹೀಗಿದೆ, ಅನುಭವ. ಮೀನ್ಸ್ ಅನುಭವ ಅಂತ ಹೇಳಿದ್ರೆ ನಾವು ಡೈಲಿ ಆಡ್ತೀವಿ ಈ ಮಾತುಗಳಲ್ಲಿ, ಈ ಒಂದು ಪದ ಬಂದೇ ಬರುತ್ತೆ. ನನ್ನ ಅನುಭವಕ್ಕೆ ಬಂತು, ನನ್ನ ಅನುಭವ ಅಷ್ಟಿಷ್ಟಿಲ್ಲ, ನನ್ನ ಅನುಭವದಲ್ಲಿ ಕಾಲು ಭಾಗ ನೀನಿಲ್ಲ. ಸೊ ಈ ರೀತಿಯಾದಂಥ ಎಲ್ಲ ಮಾತುಗಳಲ್ಲಿ ನಾವು ಅನುಭವನ ಯೂಸ್ ಮಾಡ್ತೀವಿ. ಆದರೆ ಅನುಭವ ಅನ್ನೋ ಒಂದು ಪದದ ಅರ್ಥ ಏನಪ್ಪ ಅಂತ ಹೇಳಿದ್ರೆ ಇಂದ್ರಿಯಗಳ ಮೂಲಕ ಬರುವಂತಹ ಒಂದು ಜ್ಞಾನವನ್ನು ನಾವು ಅನುಭವ ಅಂತ ಹೇಳಿ ಕರಿತೀವಿ ಅಂತ ಹೇಳ್ಬಹುದು. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ ಅನೀಕ. ನೋಡಿ, ಅದು ಅನೇಕ, ಇದು ಅನೀಕ. ಅನೀಕ ಅಂತ ಹೇಳಿದ್ರೆ ಗುಂಪು ಅಂತ ಹೇಳಿ ಹೇಳ್ಬಹುದು. ಗ್ರೂಪ್, ಗುಂಪು, ಸೈನ್ಯ, ಆರ್ಮಿ. ಸೊ ಇದನ್ನು ನಾವು ಅನೀಕ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಅಪಾಂಗ, ಮೀನ್ಸ್ ಅಪಾಂಗ ಅಂತ ಹೇಳಿದ್ರೆ ಕಡೆಗಣ್ಣು. ಸೊ ನೋಡಿ, ಅಪಾಂಗ, ಕಡೆಗಣ್ಣು ಮತ್ತು ಅಂಗಹೀನ, ಅಂಗಹೀನರಾಗಿರ್ತಕ್ಕಂಥವ್ರನ್ನ ಅಪಾಂಗ ಅಂತ ಹೇಳಿ ಕರಿಬೋದು. ಮೀನ್ಸ್ ಅಂಗಹೀನ ಅಂತ ಹೇಳಿದ್ರೆ ಅಂಗಗಳು ಹೀನವಾಗಿ ಅಂದರೆ ಇಲ್ಲದೆ ಇರುವಂತಹದ್ದು ಅಂತ. ಸೊ ಅಪಾಂಗ ಅಂತ ಹೇಳಿದ್ರೆ. ಇನ್ನು ನೆಕ್ಸ್ಟ್ ಅಪಶದ ಅಂತೇಳಿ, ಮೀನ್ಸ್ ಅಪಶದ ಅಂತ ಹೇಳಿದ್ರೆ ದುಷ್ಟ ಅಥವಾ ಕೀಳಾದ ಅಂತ. ಮೀನ್ಸ್ ಅಪಶತ ಅಂತ ಹೇಳಿದ್ರು ಕೂಡ ಅದನ್ನೇ ಆಗಿರುತ್ತೆ. ಮೀನ್ಸ್ ಅಪಶಕನ ಅಂತೆಲ್ಲ ಹೇಳ್ತೀವಲ್ಲ, ಅಪಶಕನ ಅಂತ ಹೇಳಿದ್ರೆ ಅದೊಂದು ರೀತಿ ಏನು ಅನಿಷ್ಟ ಅಂತ ಹೇಳಿ, ದುರದೃಷ್ಟ ಅಂತ ಹೇಳ್ತಾರಲ್ವ. ಸೊ ಅದೇ ರೀತಿಯಾಗಿ ಅಪಶದ ಅಂತ ಹೇಳಿದ್ರೆ ದುಷ್ಟ, ಕೀಳಾದ ಅಂತೇಳಿ. ಅಪಶತ ಮತ್ತು ಅಪಶದ ಎರಡೂ ಕೂಡ ಸೇಮ್ ಒಂದು ಅರ್ಥವನ್ನು ಕೊಡುವಂತಹ ಪದಗಳಾಗಿರುತ್ತವೆ. ಇನ್ನು ಅಪ್ರತಿಹತ ಅಂತ ಹೇಳಿದ್ರೆ ತಡೆಯಿಲ್ಲದ ಅಥವಾ ಸೋಲಿಲ್ಲದ ಅಂತ ಹೇಳಿ. ನೋಡಿ, ಅಪ್ರತಿಹತ ಅಂತ ಹೇಳಿದ್ರೆ ತಡೆ ಇಲ್ಲದೆ ಇರೋಂಥದ್ದು ಅಥವಾ ಸೋಲಿಲ್ಲದೆ ಇರತಕ್ಕಂತಹದ್ದು ಅಂತ ಹೇಳಿ ಇಲ್ಲಿ ಅರ್ಥವನ್ನು ಕೊಡೋದನ್ನು ನಾವು ನೋಡಬಹುದಾಗಿರತ್ತೆ.
ಸ್ನೇಹಿತರೆ, ಇದುವರೆಗೂ ಎಲ್ಲ ರೀತಿಯಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಪದಗಳ ಅರ್ಥವನ್ನು ನೀವು ಈಗಾಗಲೇ ಕೇಳಿದ್ರಿ. ಸೊ ಇದೇ ರೀತಿಯಾದಂತಹ ಒಂದು ತರಗತಿಗಳಿಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ತರಗತಿ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸ್ನೇಹಿತರೆ, ಇದೇ ರೀತಿಯಾಗಿ PDO, village accountant, group-C ಮತ್ತು ಗ್ರೂಪ್ ಬಿ ಅಷ್ಟೇ ಅಲ್ಲ, HSTR, GPSTR ಎಲ್ಲ ಪರೀಕ್ಷೆಗಳಿಗೂ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಮಾಹಿತಿಗಳು, ಅದರಲ್ಲೂ ಪ್ರಚಲಿತ ವಿದ್ಯಮಾನಗಳು ಮತ್ತು ದೇಶ ವಿದೇಶ ಕ್ರೀಡೆ ಮುಂತಾದಂತಹ ಎಲ್ಲ ರೀತಿಯ ಯೋಜನೆಗಳಿಗೆ ಸಂಬಂಧಿಸಿದಂತೆ ದಿನಪತ್ರಿಕೆಗಳು ಮತ್ತು ಅದರಲ್ಲಿ ಬರತಕ್ಕಂತಹ ಎಲ್ಲ ರೀತಿಯಾದಂತಹ ಮಾಹಿತಿಗಳು ಮತ್ತು ನೋಟ್ಸ್ಗಳು, ಉಚಿತ ಕ್ವಿಜ್ಗಳು ಎಲ್ಲವೂ ಕೂಡ A1 Resource for Educate ಅನ್ನುವಂತಹ ಒಂದು ಟೆಲಿಗ್ರಾಮ್ ಚಾನಲ್ನಲ್ಲಿ ಬಿತ್ತರವಾಗುತ್ತಿದ್ದು, ನೀವು ನನ್ನ ಈ ಒಂದು ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಚಾನಲ್ನ ಅಡ್ರೆಸ್ಸನ್ನು ಶೇರ್ ಮಾಡಿರ್ತೇನೆ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ A1 Resource for Educate ಚಾನಲ್ಗೆ ಉಚಿತವಾಗಿ ಸದಸ್ಯತ್ವವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಅಲ್ಲಿ ಕೊಡಮಾಡುವಂತಹ ಎಲ್ಲ ಮಾಹಿತಿಗಳನ್ನು ಉಚಿತವಾಗಿ ಪಡೆದುಕೊಂಡು ಈ ಒಂದು ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಲೈಕ್ ಮಾಡಿ. Thanks for watching.